ನಮ್ಮ ಕುಣಿಗಲ್ಗೆ ಬಂದಿದ್ದಾರೆ ರವಿಚಂದ್ರನ್ ಸರ್. ಒಂದ್ಸರಿ ಬರ್ಲಿ ವಿಸಿಲ್.
ಎಲ್ರಿಗೂ ನಮಸ್ಕಾರ. ನಾನೆಲ್ಲೋ ಬಂದ ತಕ್ಷಣ ಒಂದ್ 2 ನಿಮಿಷ ಕೂರಿಸ್ತಾರೆ ಅನ್ಕೊಂಡೆ, ಕೊಡ್ತಾರೆ ಬಂದ ತಕ್ಷಣ ಮೈಕ್ ಕೊಟ್ಬಿಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನೀವು ಇವತ್ತು ಜಾಗರಣೆ ಮಾಡ್ತಾ ಇದ್ದೀರ, ನಾನು 2.5 ವರ್ಷದಿಂದ ಜಾಗರಣೆ ಮಾಡ್ತಾನೆ ಇದ್ದೀನಿ ನಾನು. ನನಗೆ ಶಿವ ಸಿಕ್ಕಿದ್ದು ಹೆಂಗೆ ಗೊತ್ತಾ, ನಮ್ಮ ಮನೇಲಿ ತಿರುಪತಿ ತಿಮ್ಮಪ್ಪನ ದೇವಸ್ಥಾನಕ್ಕೆ ಜಾಸ್ತಿ ಹೋಗೋದು. ಈಶ್ವರಿ ಎಂಬ ಪ್ರೊಡಕ್ಷನ್ಸ್ ಅಂತ ನಮ್ಮಮ್ಮ ನಮ್ಮಪ್ಪ ಶುರು ಮಾಡಿದ್ದು. ಸೊ ಜಾಸ್ತಿ ತಿರುಪತಿಗೆ ಹೋಗ್ತಾ ಇದ್ದೆ ನಾನು. ಅದೇನೋ ತಿರುಪತಿಗೆ ಹೋಗೋದೇ ಬಿಟ್ಬಿಟ್ಟೆ ಮಧ್ಯ ನಾನು. ಏನಕ್ಕಂದ್ರೆ ಅವನೇ ಸಾಲ ತೀರ್ಸಲ್ಲ, ನನ್ನ ಸಾಲ ಎಲ್ಲಿ ತೀರಿಸ್ತಾನೆ ಅನ್ನಿಸ್ಬಿಡ್ತು ನನಗೆ ಒಂದ್ಸರಿ ನನಗೆ. ಅದಾದ್ಮೇಲೆ 2000 ಇಲ್ಲಿ ಮಲ್ಲ ಮಾಡ್ತಿರ್ಬೇಕಾದ್ರೆ ಫಸ್ಟ್ ಟೈಮ್ ನನಗೆ ಶಿವ ಸ್ಟ್ಯಾಚ್ಯೂ ಒಂದು ತುಂಬ ಇಷ್ಟಪಟ್ಟಿದ್ದು ನಾನು. ತುಂಬ ಇಷ್ಟಪಟ್ಟು ಒಂದು ಶಿವ ಸ್ಟ್ಯಾಚ್ಯೂ ಪರ್ಚೇಸ್ ಮಾಡ್ತೀನಿ ನಾನು. ಅಲ್ಲಿಂದ ಇವತ್ತುವರೆಗೂ ನಾನು ಎಲ್ಲಿ ಹೋದ್ರೂ ಶಿವ ಸಿಗ್ತಾನೆ ನನಗೆ, ಎಲ್ಲಿ ಹೋದ್ರೂ ಸಿಗ್ತಾನೆ. ಏನೋ ಒಂದು ಕಾರಣ ನೋಡಿ, ಇವತ್ತು ಇಷ್ಟು ದೂರ ಕರ್ಸ್ಕೊಂಡಿದ್ದೆ ಮಹಾರಾಜ, ಶಿವರಾತ್ರಿ ಕರ್ಸ್ಕೊಂಡಿದ್ದೇನೆ ಅಂದ್ರೆ ಅವನೇ ಕರ್ಸ್ಕೊಂಡಿರೋದು. ಶಿವ ಯಾವತ್ತೂ ನಮಗೆ ಆಶೀರ್ವಾದ ಮಾಡ್ತಾನೆ. ಆದ್ರೆ ಇವತ್ತು ಆಂಜನೇಯನ ಶಕ್ತಿ ಕೊಡೋಕ್ಕೂ ನಮ್ಮನ್ನು ಕರ್ಸ್ಕೊಂಡ್ಬಿಟ್ಟಿದ್ದಾರೆ. ಅವನು ಕರ್ಸ್ಕೊಂಡವ್ ನನಗೆ. ನಮ್ಮ ಮನೇಲಿ ಯಾವಾಗ ಹೇಳೋರು, ನೀನ್ ದೇವಸ್ಥಾನಕ್ಕೆ ಬರಲ್ಲ, ಯಾವಾಗ್ಲೂ ಹೇಳಲ್ಲ, ದೇವಸ್ಥಾನಕ್ಕೆ ಯಾಕೆ ಬರಲ್ಲ ಅಂತ ಹೇಳೋರು. ದೇವ್ರು ನಮ್ಮನ್ನು ಕರ್ಸ್ಕೋಬೇಕು, ನಾವು ಹೋಗೋದ್ರ ದೇವ್ರನ್ನ ಹುಡ್ಕೊಂಡು ನಮಗ್ ಋಣ ಇರ್ಬೇಕು ಕರ್ಸ್ಕೋಬೇಕಾದ್ರೆ. ಸೊ ಆದ್ರ ಲಾಸ್ಟ್ ಟೈಮ್ ನಮಗೆ ನಮ್ಮ ಮನೇಲಿ ಅಂಗಾಲ ಪರಮೇಶ್ವರ ದೇವ್ರ ಪೂಜೆಗೆ ಹೋಗ್ತಿದ್ದೆ, ನಾನು ಹೋಗ್ತಿರಲ್ಲ. ನಾನು ಊರಿಗೆ ಒಂದು ಊರಿಗೆ ಕರ್ಕೊಂಡು ಹೋಗ್ತಾರೆ, ಸರ್ ಬನ್ನಿ ಸರ್ ಅಂತ ಒಂದು ಫಂಕ್ಷನ್ಗೆ. ಅಲ್ಲಿ ಹೋದ್ರೆ ಅಂಗಾಲ ಪರಮೇಶ್ವರಿ ಗುಡಿ ಒಳಗೆ ಕರ್ಕೊಂಡೋಗಿ ಗರ್ಭಗುಡಿ ಒಳಗೆ ಕುಂಕುಮ ಇಟ್ಟು ಕಳಿಸ್ತಾರೆ. ಸೊ ಆ ಥರ ದೇವ್ರು ನನ್ನ ಅವನೇ ನನ್ನ ಇಷ್ಟಪಟ್ಟು ಕರ್ಸ್ಕೊತಾನೆ. ಆ ಥರ ಓಟ್ ಬರ್ತಾ ಇರ್ತೀನಿ ನಾನು. ಅದು ಒಟ್ಟಲ್ಲಿ ನಿಮ್ಮನ್ನೆಲ್ಲ ನೋಡೋಕೆ ತುಂಬಾ ಖುಷಿ ಆಯ್ತು. ಇವತ್ತೆಲ್ಲ ಜಾಗರಣೆ ಮಾಡ್ತೀರಾ ನೀವೆಲ್ಲ? ಅಂದ್ರೆ ರಾತ್ರಿಯಲ್ಲಿ ಎದ್ದಿರ್ತೀರಾ? ಹೌದಾ? ಏನ್ ಮಾಡ್ತೀರಾ ರಾತ್ರಿಯಲ್ಲಿ ಎದ್ದು? ಸುಮ್ಮನೆ ಕೂತ್ಕೊಂಡು ಓಂ ನಮ ಶಿವಾಯ ಹೇಳಿದ್ರೆ ಸಾಲದು, ಮನಸ್ಸು ಬದಲಾಗ್ಬೇಕು ಅಲ್ವಾ? ಏನಾದ್ರೂ ಒಂದು ಬದಲಾವಣೆ, ಒಂದು ತೀರ್ಪು ತಗೋಬೇಕು. ಅವಾಗ ಅದು ನೋಡಿ, ಅವ್ರ ದೇವ್ರನ್ನ ಅಷ್ಟು ಎತ್ತರ ಕಟ್ಟಿರೋದು ಏನಕ್ಕೆ ಹೇಳಿ? ಏನಕ್ಕೆ ಕಟ್ಟಿರೋದು ನೀವು ಅಷ್ಟು ಎತ್ತರ? 139 ಅಡಿ, 161 ಅಡಿ ಅಂದ್ರೆ ದೇವ್ರು ಎಟ್ಕಲ್ಲ ಅಂತ ಹೇಳ್ತೀರಾ ನಮ್ಗೆ ಅಲ್ಲ? ಅದಕ್ಕೆ ಕಟ್ಟಿರ್ಬೇಕು ನೀವು. ದೇವ್ರು ಎಟ್ಕಲ್ಲ ನಮ್ಗೆ ಅನ್ನೋದು ಹೇಳೋದಕ್ಕೆ ಅಷ್ಟು ದೂರ ಕಟ್ಟಿದ್ರ ನೀವು. ಒಟ್ನಲ್ಲಿ ನಾನು ಮೊನ್ನೆ ನಮ್ಮ ಹುಡುಗರು ಹೇಳ್ತಾ ಇದ್ದೆ ನಾನು, ಇಡೀ ನಾವು ಇಂಡಸ್ಟ್ರಿಗೆ ನಮ್ಮ ಅಪ್ಪ ಬಂದು ಈಶ್ವರಿ ಪ್ರೊಡಕ್ಷನ್ಸ್ ಬಂದು ಇಲ್ಲ ನಾನು ಬಂದು ಹತ್ತತ್ರ 55 ವರ್ಷ ದಾಟ್ತಾ 60 ವರ್ಷ ಬಂದ್ಬಿಟ್ವಿ ನಾವು ಇಂಡಸ್ಟ್ರಿಯಲ್ಲಿ. ಸೊ ಎಲ್ಲೋ ಒಂದು ಕಡೆ ಇಡೀ ಕರ್ನಾಟಕದಲ್ಲಿ ನನ್ನ ಋಣ ನಿಮ್ಮ ಋಣ ನಂಟಿದೆ, ನನಗೆ ನಿಮಗೆ ಒಂದು ಒಳ್ಳೆ ಸಂಬಂಧ ಇದೆ. ನಿಮ್ಮ ಅಜ್ಜಿಂದರು ಕೂಡ, ಅಜ್ಜಿ ತಾತ ಅಂದ್ರು ಕೂಡ ನಮ್ಗೆ ನನ್ನ ಪಾಕೆಟ್ಗೆ 1 ರೂಪಾಯಿ ದುಡ್ಡು ಹಾಕಿ ಹಾಕಿರ್ತಾರೆ ಎಲ್ಲೋ ಒಂದು ಕಡೆ. ಸೊ ಆ ಥರ ನಾವು ಬೆಳ್ಕೊಂಬಂದಿರೋದು. ನನಗೆ ಈ ಮಣ್ಣಿನ ಮೇಲಿರೋ ಪ್ರೀತಿ ಬೇರೆ ಎಲ್ಲೂ ಇಲ್ಲ, ಯಾವ ದೇಶದ ಮೇಲಿಲ್ಲ, ಯಾವ ಫಾರಿನ್ಗೆ ಹೋಗ್ಬೇಕಂದ್ರೂ ಅನ್ಸಲ್ಲ. ಸೊ ನಮ್ಮ ಹುಡುಗನಿಗೆ ಹೇಳಿದೆ, ನಾನು ಒಂದು ಸರಿ ಇಡೀ ಕರ್ನಾಟಕನ ಒಂದ್ಸರಿ ನೋಡ್ಬಿಡ್ಬೇಕ್ರಿ, ಇಡೀ ಕರ್ನಾಟಕ ಒಂದೊಂದು. ಇಲ್ಲಿ ಪ್ರತಿ ಸರಿ ಸಕಲೇಶ್ಪುರ್ಗೆ ಹೋಗ್ಬೇಕಾದ್ರೆ ಈ ರೋಡಲ್ಲಿ ಒಂದು 100 ಸರಿ ಓಡಾಡಿರ್ಬೋದು, 1000 ಸರಿ ಓಡಾಡ್ತೀವಿ, ಇದೇ ಊರು ದಾಟ್ತೀವಿ ನಾವು. ಆದ್ರೆ ಇಲ್ಲಿ ಒಳಗೆ ಋಣ ಇಲ್ಲ ನೋಡಿ ಬರೋದಕ್ಕೆ. ಅದು ಇವತ್ತು ನಿಮ್ಮಿಂದ ಇವ್ರ ಜೊತೆ ಭೇಟಿ ಮಾಡೋಕ್ಕೆ ಅವಕಾಶ ಬಂತು. ಸೊ ಅದಕ್ಕೆ ನೀವು ಇವ್ರಿಗೆ thanks ಹೇಳಿ. ನನ್ನನ್ನು ಕರೆಸಿದ್ರೆ ಆ ಪ್ರೀತಿಗೆ ಇವರೇ ಕಾರಣ. ಇವ್ರು ಹೇಳ್ತಾರೆ ನನಗೆ ಸ್ಟಾರ್ ಕಟ್ತಿದ್ರು ಅಂತಾರೆ. ಸೊ ಗೊತ್ತಿಲ್ಲ ಎಲ್ಲೆಲ್ಲಿಂದನೋ ಪ್ರೀತಿ, ಯಾವತ್ತಿಂದೋ ಪ್ರೀತಿ, ಆ ನಂಟು ಅದು ಸತ್ಯ ಆದ್ರೆ ಅದೆಲ್ಲೋ ಒಂದ್ ದಿವಸ ನಮ್ಮನ್ನ ಸೇರ್ಸುತ್ತೆ, ಮಣ್ಣನ್ನ ಮುಟ್ಸುತ್ತೆ, ನಿಮ್ ಪ್ರೀತಿನ ತಾಕತ್ತೆ ಅಂದ್ರೆ ಅದು ಈ ದಿನ ಕಾರಣ ಆಗುತ್ತೆ ಅದಕ್ಕೆ. ಅಂಡ್ ನನಗೆ ಇವತ್ತು ಬಂದು ತುಂಬಾ ಖುಷಿಯಾಗಿದೆ ಅಂದ್ರೆ ಶಿವರಾತ್ರಿ. ನನಗೆ ನಾನು ಹೇಗಿದ್ರು ಮಲಗೋದಿಲ್ಲ, ನನಗೆ ನಿದ್ದೆ ಅನ್ನೋದೇ ಮರ್ತೋಗಿದೆ ಆಕ್ಚುಲ್ ಆಗಿ. ಈಗ ಇವತ್ತು ಕೂಡ ನಾನು ಬೆಳಗ್ಗೆ 2 ಗಂಟೆಗೆ ಎದ್ದಿದ್ದೆ. ನಾನು 2 ಗಂಟೆಗೆ ಎದ್ದು ನೀನು ಎಚ್ಚರ ಇದ್ದೀನಿ, ನಾನು ಇನ್ನೂ ನಿದ್ದೆನೇ ಬರೋದಿಲ್ಲ ನನಗೆ. ಈಗ I am god ಅಂತ ಕೇಳಿದ್ರು ಇವರು, I am God the crazy ಅಂತ. ನನಗೆ ನೀವು ಮಧ್ಯ ತುಂಬಾ ಕೆಟ್ಟ ಸಿನಿಮಾಗಳು ನೋಡಿರ್ತೀರ, ನಾನು ಅದೇನು ಮಾಡೋಕ್ಕಾಗೋದಿಲ್ಲ. ಪರಿಸ್ಥಿತಿ, ಮನುಷ್ಯ ಒಂದೊಂದ್ಸರಿ ಕುಗ್ಗುತ್ತಾನೆ, ಆವಾಗ ಪರಿಸ್ಥಿತಿ ನಮಗೆ ಗೊತ್ತಿರೋ ಕೆಟ್ಟ ಸಿನಿಮಾಗಳು ಮಾಡ್ಕೊಂಡ್ ಬರೋಂಥ ಪರಿಸ್ಥಿತಿ ಬಂದಿರುತ್ತೆ. ದುಡ್ಡು ಮಾಡ್ಕೊಂಡು ಬದುಕಬೇಕಲ್ಲ ಒಂದ್ಸರಿ, ಆ ಥರ ಬದುಕೊಂಡ್ ಬಂದಿದ್ದೀನಿ ನಾನು. ಬಟ್ 2.5 ವರ್ಷದಿಂದ ಡಿಸೈಡ್ ಮಾಡಿದ್ರೆ ಸಾಕು, ಇಷ್ಟು ದಿನ ಜನ ನಿನ್ನನ್ನು ತುಂಬಾ ನಂಬಿದ್ದಾರೆ, ಸೊ ಆ ನಂಬಿಕೆ ಉಳಿಸ್ಕೋಬೇಕಾದ್ರೆ ನೀನು ಅವ್ರ ನಿನ್ನ ಇಷ್ಟವಾದ ಸಿನಿಮಾ ಒಂದು ಚೂರು ಮನಸ್ಸಲ್ಲಿ ಕಲ್ಮಶ ಇಲ್ಲದೆ ಪ್ರೀತಿಯಿಂದ ನಿನ್ನ ಕಸಬು ಇಷ್ಟು ದಿವಸ ನಿನ್ನ 40 ವರ್ಷ ನಿನ್ನ ಇಂಡಸ್ಟ್ರಿ ಕರ್ಕೊಂಡ್ ಬಂದಿದೆ, ಅದಕ್ಕೊಂದು ಸಿನಿಮಾ ಮಾಡಲೇಬೇಕು ಅಂತ ಶುರು ಮಾಡಿದ್ದೆ I am God the crazy ಅಂತ. ಅದ್ರಲ್ಲಿ ಸುಮಾರು ಹಾಡುಗಳಿದೆ, ಅಂದ್ರೆ ಪ್ರಮೋಷನ್ ಹಾಡುಗಳು ಎಲ್ಲ ಸೇರಿ ಒಂದು 30-35 ಹಾಡು ಬರುತ್ತೆ. ಪ್ರಮೋಷನ್ ಹಾಡುಗಳೆಲ್ಲ ಸೇರಿ 35 ಹಾಡು ಅಂದ ತಕ್ಷಣ ಹೆಂಗಪ್ಪ ಸಿನಿಮಾ 35 ಹಾಡಲ್ಲಿ ಹೆಂಗೆ ಅನ್ಕೋಬೇಡಿ, ಅದ್ರಲ್ಲಿ 1 ನಿಮಿಷದ ಹಾಡು, 4 ನಿಮಿಷದ ಎಲ್ಲ ಥರ ಹಾಡುಗಳು ಬರ್ತಾ ಇರುತ್ತೆ. ಜನ ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂದ್ರೆ, ನಾನು ಇನ್ನೂ ಒಂದು ಹಾಡು ರಿಲೀಸ್ ಮಾಡಿಲ್ಲ, ಆದ್ರೆ ಆಗ್ಲೇ ಒಂದು 10 ಹಾಡು ಮಾರ್ಕೆಟಲ್ಲಿ ರಿಲೀಸ್ ಆಗ್ಬಿಟ್ಟಿದೆ. ಅಂದ್ರೆ ಅವ್ರವರೇ ಮಾಡ್ಕೊಂಡು ಅವ್ರವರೇ ರಿಲೀಸ್ ಮಾಡ್ಕೊಂಡು ಆಗ್ಲೇ ಪ್ರಚಾರ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ಅದು ಅವರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ, ಅದೆಲ್ಲ ಏನು ಬೇಜಾರು. ಬಟ್ ನಾನಂತೂ ಇನ್ನೂ ಒಂದು ಹಾಡು ರಿಲೀಸ್ ಮಾಡಿಲ್ಲ. ಇವತ್ತೊಂದು ಟ್ರೈಲರ್ ಅಷ್ಟೇ ರಿಲೀಸ್ ಮಾಡಿದ್ದೀನಿ, ಅದ್ರಲ್ಲಿ ಒಂದು ಚಿಕ್ಕ ಹಾಡು ಬಿಟ್ಟಿದ್ದೀನಿ, ಮಾರ್ಕೆಟಿಗೆ ಬಿಟ್ಟಿದ್ದೀನಿ ನಾನು. ಬಟ್ ಅತಿ ಶೀಘ್ರದಲ್ಲಿ ಎಲ್ಲ ಹಾಡುಗಳು ಒಂದೊಂದಾಗಿ ಒಂದೊಂದಾಗಿ ಬಿಡಬೇಕಾಗತ್ತೆ. ಯಾಕಂದ್ರೆ ಇದನ್ನ ನಿಮ್ಗೆ ಅರ್ಥ ಮಾಡಿಸೋದೇ ಒಂದು ದೊಡ್ಡ ಪ್ರೋಸೆಸ್ ಇದೆ ಸಿನಿಮಾ ಇದು.
ಇದು ಮ್ಯಾಜಿಕಲ್ ಮ್ಯೂಸಿಕಲ್ ಮಿರಾಕಲ್ ಅಂತ ಪ್ರತಿ ಒಂದು ಇಡೀ ಸಿಸ್ಟಮ್ನ ದೇವರು ಇಂದ ಹಿಡಿದು ಇಡೀ ಸಿಸ್ಟಮ್ ಹಿಡಿದು ಹೆಣ್ಮಕ್ಳಿಗೆ ಇಟ್ಕೊಂಡು ಅವ್ರಿಗೆ ಇಷ್ಟ ಆಗುವಂಥ ಸಿನಿಮಾನೇ ಮಾಡೋದು ನಾನು. ನೀವು ನೋಡ್ತೀರ, ಪ್ರೇಮ್ ಲೋಕಗೆ 10ರಷ್ಟು ಮಾಡಿದ್ದೀನಿ ಸಿನಿಮಾ. ನಾನು 2.5 ವರ್ಷದಿಂದ ಇದೇ ಸಿನಿಮಾ ಮಾಡ್ತಾ ಇದ್ದೀನಿ. ಈಗಲೂ ಇವತ್ತು ಅದನ್ನೇ ಮಾಡ್ತಾ ಇದ್ದೆ. ಇವರು ಇಲ್ಲಿಗೆ ಎದ್ದು ಬಂದಿದ್ದಾನೆ ಇವತ್ತು. ಸೊ ಅದರಿಂದ ನಿಮ್ಮ ಪ್ರೀತಿ, ನಾನು ಯಾವಾಗಲೂ ಎಲ್ಲೇ ಬಂದು ಫಂಕ್ಷನ್ಗೆ ಹೋದ್ರು ಒಂದು ಸರಿ ನಿಮ್ಮನ್ನೆಲ್ಲ ನೋಡಿದ್ರೆ, ನಿಮ್ಮ ನಗು ನೋಡಿದ್ರೆ ನನಗೊಂದು ಅಷ್ಟು ಹುಮ್ಮಸ್ ಬರುತ್ತೆ, ಅಷ್ಟೊಂದು ಶಕ್ತಿ ಬರುತ್ತೆ. ಆ ಸ್ಟ್ಯಾಚ್ಯೂ ನೋಡಿದ್ರೆ ಬರುತ್ತೆ ಅಲ್ವೋ, ಬಟ್ ನಿಮ್ಮ ಪ್ರೀತಿ ನೋಡಿದ್ರೆ ಬರುತ್ತೆ ನನಗೆ. ಯಾಕಂದ್ರೆ ನಿಮ್ಮ ನಗುವಲ್ಲಿ, ನಿಮ್ಮ ಪ್ರೀತಿಯಲ್ಲಿ ನಾನು ಯಾವಾಗಲೂ ಯಾವುದೇ ಫಂಕ್ಷನ್ ಓಟ್ ಬಂದರೂ ಕೂಡ ಒಂದು ಸರಿ ನಿಮ್ಮ ನಗು ನೋಡಿದ ತಕ್ಷಣ, ನಿಮ್ಮ ಆ ಉತ್ಸಾಹ ನೋಡಿದ ತಕ್ಷಣ ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ಬಿಡ್ತಾರೆ. ನನಗೆ ನಮ್ಮ ಅಪ್ಪ ಅಮ್ಮ ನೆನಪಾಗ್ಬಿಡ್ತಾರೆ. ನಮ್ಮ ಅಪ್ಪ ಅಮ್ಮ ನನ್ನ ಬಿಟ್ಟು ಹೋಗೋದಿಲ್ಲ. ನೀವು ನನ್ನ ನೋಡಿ ನನ್ನ ಅಪ್ಕೊಳ್ಳೋವರೆಗೂ, ನನ್ನ ಪ್ರೀತಿ ಮಾಡೋವರೆಗೂ ನಮ್ಮ ಅಪ್ಪ ಅಮ್ಮ ಜೀವಂತವಾಗೇ ಇರ್ತಾರೆ ಆ ನಗುವಲ್ಲಿ ಅಂತ ನಂಬಿರೋನು ನಾನು. ಅದನ್ನ ಇವತ್ತಿಗೂ ನಿಜ, ಅದು ಸತ್ಯ ಮಾತ್ರ, ಅದ್ರಲ್ಲಿ ಎರಡನೇ ಸುಳ್ಳಿಲ್ಲ ಅದರಲ್ಲಿ. ಒಟ್ಟಿನಲ್ಲಿ ಇಷ್ಟೊತ್ತು ಕಾಯ್ತೀನಿ ಸರ್. ಏನು ಬೇರೆ ಏನು ಫಂಕ್ಷನ್ ಇದೆ ಅವ್ರಿಗೆ? ಏನಿಲ್ಲ ಅಂದ್ರೆ ಪಾಪ. ಅಯ್ಯ, ತುಂಬಾ ಖುಷಿ ಆಯ್ತಲ್ಲ ನಿಮ್ ನೋಡಿ ಎಲ್ಲ. ಇಷ್ಟೊತ್ತು ಪಾಪ ಇಷ್ಟೊತ್ತಾದ್ರೂ ಕಾಯಿ ಅಂದ್ರೆ ಇನ್ನೂ ಇರ್ತೀರ, ಇನ್ನೂ ಇರ್ತಾರಲ್ವ ಇವರೆಲ್ಲ? ಹೌದು, ನೋಡೋಣ ನೋಡೋಣ ಏನ್ ಮಾಡ್ತಾರೆ. ನಮಸ್ಕಾರ ಎಲ್ಲರಿಗೂ, ಹ್ಯಾಪಿ ಶಿವರಾತ್ರಿ. ಮತ್ತೆ ಮತ್ತೊಮ್ಮೆ ಶಿವರಾತ್ರಿ.
ಸರ್, ಈ ಕಡೆ ಇರೋರು.
ಮತ್ತೆ I am god release ಆದಾಗ, I am God release ಆದಾಗ, I am God the crazy release ಆದಾಗ ಈ ಸರಿ ಇವ್ರು ಕರ್ಸಿದ್ದಾರೆ, ಆವತ್ತು ನೀವು ಕರ್ಸ್ಬೇಕಂತ ಕರ್ಸ್ಬೇಕು. ನೀವು ಆಟ ಹಿಡಿದು ಇವ್ರಿಗೆ ಹೇಳಿ ಕರ್ಸ್ಕೋಬೇಕು. ಎಲ್ಲರೂ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿ, ಕುಣಗಲಿಂದ ನಾವ್ ಹೇಳ್ತಾ ಇದೀವಿ ಬನ್ನಿ ಅಂತ, ನಾನು ಬರ್ಲಿಲ್ಲ ಅಂದ್ರೆ ಕೇಳಿ. ಈ ಕಡೆ ಹೋದ್ರೆ ಕುಣಿಗಲ್ ಬರ್ದೆ ಹೋಗೋದಿಲ್ಲ ಒಳಗೆ. I am God crazy release ಆದ ದಿವಸ ನಾನು ಬರ್ತೀನಿ, ನಾನು ಬರ್ತೀನಿ, ನಿಮ್ಮನ್ನ ಭೇಟಿ ಮಾಡ್ತೀನಿ. ಒಟ್ಟಿನಲ್ಲಿ ನಿಮ್ಮನ್ನ ಭೇಟಿ ಮಾಡಿದ ಸಂತೋಷ. ಪ್ರತಿ ಮಣ್ಣನ್ನು ಮೆಟ್ಟಬೇಕು ಕರ್ನಾಟಕದಲ್ಲಿ ನನ್ನ ಆಸೆ ಇದೆ ನನಗೆ. ಇವತ್ತು ಕುಣಿಗಲ್ಗೆ ಬಂದಿದ್ದೀನಿ. ಇಡೀ ಕರ್ನಾಟಕ ಎಂಡ್ ಎಂಡ್ ಕರೆದು ಬಿಟ್ರು ಈ ಸರಿ ನನ್ನ. ಸೊ ನನಗೆ ದೇಶ ಸುತ್ತ ನೋಡೋ ಆಸೆ ಇಲ್ಲ, ಕರ್ನಾಟಕ ಒಂದೇ ಸುತ್ತ ನೋಡೋ ಆಸೆ ಇರೋದು ನನಗೆ. ನಾನು ಉಸಿರಿರೋದಿಲ್ಲೇ, ನಾನು ಬೆಳೆದಿರೋದಿಲ್ಲೇ, ನಾನು ಹೆಸರು ಮಾಡಿರೋದಿಲ್ಲೇ. ಎಷ್ಟಾರ ಬೈರಿ, ಎಷ್ಟಾರ ಹೋಗಡ್ರಿ, ಎಷ್ಟಾರ ಪ್ರೀತಿ ಕೊಡಿ, ಈ ಮಣ್ಣಿನ ಬಿಟ್ಟಂತ ಎಲ್ಲ ಹೋಗೋದಿಲ್ಲ ನಾನು, ಇಲ್ಲೇ ಬರೋದು ನಾನು. ಎಲ್ಲರೂ ಜೈ, ನಮಸ್ಕಾರ.